ಇನ್ನು ಮಂಡ್ಯದಲ್ಲಿ HD Kumaraswamy ಅವರ ಸ್ಪರ್ಧೆಯಿಂದ ಕಾಂಗ್ರೆಸ್ ಕೂಡ ಒಂದಷ್ಟು ಅಲರ್ಟ್ ಆಗ್ತಾ ಇದೆ. ಹೈ ವೋಲ್ಟೇಜ್ ಪಡ್ಕೊಂಡಂತಹ ಮಂಡ್ಯ ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲೂ ಕೂಡ ಒಂದಷ್ಟು ಕಾಂಗ್ರೆಸ್ ಅಲರ್ಟ್ ಆಗ್ತಾ ಇದೆ. ಇಲ್ಲಿ ಸ್ಟಾರ್ ಚಂದ್ರು ಅವರು ಕಣಕ್ಕಿಳಿತಿದ್ದಾರಲ್ಲ, ಅವರ ಪರವಾಗಿ ಪ್ರಚಾರ ಇರ್ಬೋದು, ಅದೇ ರೀತಿಯಾಗಿ ಶಾಸಕರನ್ನ ಮತ್ತೆ ಅಲ್ಲಿನ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಆಗ್ಬೇಕು, ಸಚಿವರು ಅಲರ್ಟ್ ಆಗ್ಬೇಕು ಅಂತ ಕೈ ನಾಯಕರ ಸಂದೇಶ ಈಗಾಗಲೇ ರವಾನೆ ಆಗಿದೆ. ಮಂಡ್ಯ ಕಾಂಗ್ರೆಸ್ ನಾಯಕರ ಪ್ರತ್ಯೇಕ ಸಭೆ ನಡೆಸೋದಕ್ಕೆ ಕೂಡ CM Siddaramaiah ಮುಂದಾಗ್ತಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಏನಿದ್ದಾರೆ ಅವರ ಪರವಾಗಿ ಪ್ರಚಾರ ಕೂಡ ಈಗಾಗಲೇ ಶುರುವಾಗಿದೆ. ಜಿಲ್ಲೆಯಲ್ಲಿ ಒಗ್ಗಟ್ಟಾಗಬೇಕು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಚಾರವನ್ನ ಮಾಡಬೇಕು, ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಲೇಬೇಕು. ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ JDS ತನ್ನ ಪ್ರಾಬಲ್ಯವನ್ನ ಕಳ್ಕೊಂಡಿದೆ. HD Kumaraswamy ಅವರು ಸ್ಪರ್ಧೆ ಮಾಡ್ಬಿಟ್ರು ಅಂತ ಅಂದ್ರೆ ಮತ್ತೆ ಅವರ ತೆಕ್ಕೆಗೆ ಹೋಗ್ಬಿಡುತ್ತೆ ಮಂಡ್ಯ ಕ್ಷೇತ್ರ. ಹಾಗಾಗಿ ಆ ರೀತಿ ಆಗದೆ ಇರೋ ರೀತಿಯಾಗಿ ನೋಡ್ಕೋಬೇಕು. ಹೈ ವೋಲ್ಟೇಜ್ ನ ಪಡ್ಕೊಂಡಿದೆ ಈಗ ಮಂಡ್ಯ ಕ್ಷೇತ್ರ. ಕುಮಾರಸ್ವಾಮಿ ಅವರು ಅಲ್ಲಿ ಸ್ಪರ್ಧೆ ಮಾಡಿ ಗೆದ್ರು ಅಂತ ಅಂದ್ರೆ ಈಗ ಆಡಳಿತಾರೂಢ ಪಕ್ಷಕ್ಕೆ ಮುಜುಗರ ಆಗ್ಬಿಡುತ್ತೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಅಲ್ಲಿ ಅಖಾಡಕ್ಕಿಳಿದಿದ್ದಾರೆ. ಅವರ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಒಗ್ಗಟ್ಟಾಗಿರ್ಬೇಕು ಶಾಸಕರೆಲ್ಲರೂ ಅಂತ CM Siddaramaiah ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ Siddaramaiah ನವರು ಒಂದು ಸಭೆಯನ್ನ ಕೂಡ ಕರೀತಾರಂತೆ. ಆ ಸಭೆಯಲ್ಲೂ ಕೂಡ ಒಂದಷ್ಟು ಗೈಡ್ಲೈನ್ಸ್ ಕೊಡ್ತಾರೆ, ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕಾಗುತ್ತೆ, ಪಕ್ಷ ಸಂಘಟನೆಯನ್ನ ಯಾವ ರೀತಿ ಮಾಡ್ಕೋಬೇಕಾಗುತ್ತೆ, ಪ್ರಚಾರಕ್ಕೆ ಇಳಿದಂತಹ ಸಂದರ್ಭದಲ್ಲಿ ತಮ್ಮ 5 ಗ್ಯಾರಂಟಿಗಳೇನಿದ್ದಾವೆ ಅದುಗಳ ಅವರ ಬಗ್ಗೆ ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕಾಗುತ್ತೆ, ಇದೆಲ್ಲದನ್ನು ಕೂಡ ಗಮನದಲ್ಲಿಟ್ಕೊಂಡು Siddaramaiah ನವರು ಕೂಡ ಒಂದು ಸಭೆಯನ್ನ ನಡೆಸ್ತಾರೆ. ಈಗಾಗಲೇ ಸ್ಟಾರ್ ಚಂದ್ರು ಅವರು ಉದ್ಯಮಿಯಾಗಿ ಕಾರ್ಯನಿರ್ವಹಿಸಿದಂಥವ್ರು, ಅದೇ ರೀತಿಯಾಗಿ ಅಲ್ಲಿ ಮಂಡ್ಯದಲ್ಲಿ ಒಂದಷ್ಟು ದಿನ ಇರಲಿಲ್ಲ ಕೂಡ, ಹಾಗಿದ್ರು ಕೂಡ ಈಗ ಅವ್ರಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ಒಂದಷ್ಟು ಪ್ರಚಾರವನ್ನ ಮಾಡುವ ಮೂಲಕ ಜನಮನ್ನಣೆಯನ್ನ ಗಳಿಸ್ಕೋಬೇಕಾಗುತ್ತೆ. ಆದ್ರೆ ಮಂಡ್ಯ ಅಂತ ಬಂದಾಗ ಕುಮಾರಸ್ವಾಮಿ ಅವರಿಗೆ ಹೊಸ್ತೇನ್ ಅಲ್ವೇ ಅಲ್ಲ. ಹಾಗಾಗಿ ಹಳೆ ಅಭ್ಯರ್ಥಿ ಆಗಿರುವಂತ, ಅದರಲ್ಲೂ ಕೂಡ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ವಿರುದ್ಧ ಸ್ಟಾರ್ ಚಂದ್ರು ಅವರು ಸೆಣಸಾಡ್ಬೇಕಾಗುತ್ತೆ. ಹಾಗಾಗಿ ಕಾಂಗ್ರೆಸ್ ಒಂದಷ್ಟು ಅಲರ್ಟ್ ಆಗಿ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ LN ಸ್ವಾಮಿ, ಫೋನ್ ಸಂಪರ್ಕದಲ್ಲಿದ್ದಾರೆ. LN ಸ್ವಾಮಿ, ಈಗ ಮಂಡ್ಯ ಕ್ಷೇತ್ರ ಹೈ ವೋಲ್ಟೇಜ್ ಅನ್ನ ಪಡ್ಕೊಳ್ತಾ ಇದೆ, ಅದರಲ್ಲೂ ಕೂಡ ಕುಮಾರಸ್ವಾಮಿ ವರ್ಸಸ್ ಸ್ಟಾರ್ ಚಂದ್ರು ಪೈಪೋಟಿ ಹೇಗಿದೆ, ಕಾಂಗ್ರೆಸ್ನ ತಯಾರಿ ಯಾವ ರೀತಿ ನಡೀತಾ ಇದೆ ಅಂತ. ಸಂಪರ್ಕ ಕಡಿತ ಆಗಿದೆ. ಸ್ಟಾರ್ ಚಂದ್ರು ಅವರ ಪೈಪೋಟಿಯ ಅಭ್ಯರ್ಥಿ ಈಗ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರ ವಿರುದ್ಧ ಈಗ ಸ್ಟಾರ್ ಚಂದ್ರು ಅವರು ಸೆಣಸಾಡಬೇಕು ಅಂದ್ರೆ ಪ್ರಚಾರ ಅಬ್ಬರದಿಂದಾನೇ ಕೂಡಿರ್ಬೇಕಾಗುತ್ತೆ. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಒಂದಷ್ಟು ಒತ್ತಡ ಕೂಡ ಇತ್ತು, ಮಂಡ್ಯದಲ್ಲೇ ಸ್ಪರ್ಧೆ ಮಾಡಬೇಕು ಅಂತ. ಹಾಗಾಗಿ ವೋಟ್ಗಳನ್ನ ಯಾವ ರೀತಿಯಾಗಿ ಕಬ್ಜಾ ಮಾಡ್ಕೋತಾರೆ ಕುಮಾರಸ್ವಾಮಿ ಅವರು ಅನ್ನುವಂಥ ಆತಂಕ ಕಾಂಗ್ರೆಸ್ ಇದ್ದೇ ಇರುತ್ತೆ. ಹಾಗಾಗಿ ಕಾಂಗ್ರೆಸ್ ಕೂಡ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ Siddaramaiah ನವರು ಕೂಡ ಪಣ ತೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಮತ್ತೊಂದು ಸುತ್ತಿನ ಸಭೆ ಆದ ಬಳಿಕ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೈಡ್ಲೈನ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಕುಮಾರಸ್ವಾಮಿ ಅವರ ವಿರುದ್ಧ ಯಾವ ರೀತಿಯಾಗಿ ರಣತಂತ್ರವನ್ನ ಮಾಡಿದ್ರೆ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಗೆಲುವನ್ನ ಪಡ್ಕೋಬಹುದು ಅನ್ನುವಂಥ ಕಾರಣಕ್ಕೆ ಒಂದಷ್ಟು ರಣತಂತ್ರಗಳನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಎಸ್ ಎಲ್ ಎನ್ ಸ್ವಾಮಿ ಅವರು ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಎಲ್ ಎನ್ ಸ್ವಾಮಿ, ಈಗಾಗಲೇ ನಾವು ಮಾತನಾಡ್ತಾ ಇದ್ದಾಗೆ ಮಂಡ್ಯ ಕ್ಷೇತ್ರ ಹೈ ವೋಲ್ಟೇಜ್ ಅನ್ನ ಪಡ್ಕೊಳ್ತಾ ಇದೆ. ಅಲ್ಲಿ ಪೈಪೋಟಿ ಕೂಡ ಇದ್ದೇ ಇದೆ. ಸ್ಟಾರ್ ಚಂದ್ರು ವರ್ಸಸ್ ಕುಮಾರಸ್ವಾಮಿ ಯಾವ ರೀತಿ ಪೈಪೋಟಿ ಏರ್ಪಟ್ಟಿದೆ ಮತ್ತೆ ಕಾಂಗ್ರೆಸ್ ಹೇಗೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದೆ ಅಂತ?
ಸೌಖ್ಯ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆ ಸಾಕಷ್ಟು ಹೈ ವೋಲ್ಟೇಜ್ ಕ್ಷೇತ್ರವಾಗ್ತಾ ಇದೆ. ಒಂದು ಕಡೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸ್ಪರ್ಧೆ ಖಚಿತವಾಗ್ತಿದ್ದಂತೆ ಕಾಂಗ್ರೆಸ್ ನಾಯಕರು ಕೂಡ ಹೈ ಅಲರ್ಟ್ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಮಂಡ್ಯ ಈ ಬಾರಿ ಕೂಡ ಸಾಕಷ್ಟು ರೋಚಕತೆಯನ್ನು ಪಡೀತಾ ಇದೆ. ಜೊತೆಗೆ ಅಲ್ಲಿ ಕುಮಾರಸ್ವಾಮಿ ಅವರನ್ನ ಸೋಲಿಸೋದಕ್ಕೆ ಒಂದಿಷ್ಟು ರಣತಂತ್ರಗಳನ್ನ ಕಾಂಗ್ರೆಸ್ ನಾಯಕರು ಹೆಣಿತಾ ಇರುವಂತದ್ದು, ಒಂದಿಷ್ಟು ಪ್ರತಿಷ್ಠೆಯ ಕಣವನ್ನಾಗಿ ಕೂಡ ಕಾಂಗ್ರೆಸ್ ನಾಯಕರು ಪಡ್ಕೊಂಡಿರೋದು. ಹೀಗಾಗಿ ಆ ಮಂಡ್ಯ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಸ್ವತಃ ಕಾಂಗ್ರೆಸ್ ಟೀಮೇ ಅಲ್ಲಿ ಬಿಡುವಂತಹ ಸಾಧ್ಯತೆಗಳು ಇದೆ. ಈಗಾಗಲೇ CM Siddaramaiah ಹಾಗೂ DCM DK Shivakumar ಕೂಡ ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ಕಾಂಗ್ರೆಸ್ ನಾಯಕರಿಗೆ ಒಂದಿಷ್ಟು ಸಲಹೆ ಸೂಚನೆಗಳನ್ನ ರವಾನಿಸಿರುವಂತದ್ದು. ಅಂದ್ರೆ ಅಲ್ಲಿ ಮಾಜಿ ಸಿಎಂ ಅವರ ಸ್ಪರ್ಧೆ, ಕುಮಾರಸ್ವಾಮಿ ಅವರ ಒಂದು ಸ್ಪರ್ಧೆ ಸಾಕಷ್ಟು ಒಂದು ಚುರುಕುಗೊಳಿಸ್ತಾ ಇದೆ JDS ವಲಯದಲ್ಲಿ. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಮತ್ತೆ JDS ನಾಯಕರು ಶಕ್ತಿ ಪ್ರಾಬಲ್ಯವನ್ನು ಮೀರಬಾರದು, ಅಲ್ಲಿ ಶಕ್ತಿಯನ್ನು ಮರಳಿ ಪಡ್ಕೊಳ್ಬಾರ್ದು ಅನ್ನೋದು ಒಂದಿಷ್ಟು ಅದಕ್ಕೆ ಬ್ರೇಕ್ ಹಾಕೋದಕ್ಕೆ ಕಾಂಗ್ರೆಸ್ ನಾಯಕರು ಈಗಾಗಲೇ ರಣತಂತ್ರವನ್ನು ಎಣಿತಾ ಇದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಸೋಲಿಸಬೇಕು ಅನ್ನೋದು ಕೂಡ ಸಾಕಷ್ಟು ಒಂದು ಸಿದ್ಧತೆಗಳು ಆಗ್ತಾ ಇದೆ. ಒಂದು ಕಡೆ ಸಚಿವ ಚಲುವರಾಯಸ್ವಾಮಿ ಅವ್ರಿಗೂ ಕೂಡ ಇದು ಪ್ರತಿಷ್ಠೆಯ ಕಣವಾಗ್ತಾ ಇದೆ. ಈಗಾಗಲೇ ಬಹಿರಂಗವಾಗಿ ಸವಾಲುಗಳನ್ನು ಹಾಕ್ತಾ ಇದ್ರು, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಬರ್ಲಿ, ಉತ್ತರ ಕೊಡ್ತೀವಿ ಅಂತ. ಹಾಗಾಗಿ ಮಾಜಿ ಸಿಎಂ ಅವರ ಕುಮಾರಸ್ವಾಮಿ ಅವರ ಒಂದು ಸ್ಪರ್ಧೆ ಮಂಡ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಕುತೂಹಲ ಮೂಡ್ತಾ ಇದೆ. ಕಾಂಗ್ರೆಸ್ ವಲಯದಲ್ಲೂ ಕೂಡ ಸಾಕಷ್ಟು ಒಂದು.
Thank you ಸ್ವಾಮಿ ನಿಮ್ಮೆಲ್ಲ ಡೀಟೇಲ್ಸ್ಗೆ.